ಕಲಬುರಗಿಯಲ್ಲಿ ಅಂಬೇಡ್ಕರ್ ಮೂರ್ತಿಗೆ ಅಪಮಾನ ಮಾಡಲಾಗಿದೆ. ಈ ಕೇಸ್ಗೆ ಸಂಬಂಧಿಸಿದಂತೆ ಸಿದ್ದಲಿಂಗಸ್ವಾಮಿ ಹೆಸರು ಹೇಳುವಂತೆ ಪೊಲೀಸರು ಒತ್ತಡವನ್ನ ಹಾಕಿದ್ರ. ಹಾಗಾದ್ರೆ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಆಂದೋಲನ. ಒಂದ್ ಕಡೆಯಲ್ಲಿ ಆರೋಪಿ ಸಂಗಮೇಶ್ ಮೇಲೆ ಸಿಪಿಐ ಆರೋಪಿ ಸಂಗಮೇಶ್ ಮೇಲೆ ಎಸಿಪಿ ರಾಜಣ್ಣ ಒತ್ತಡವನ್ನ ಹಾಕಿದ್ದಾರೆ ಎನ್ನುವಂತ ಆರೋಪ ಕೇಳಿ ಬಂದಿದೆ. ಕಲಬುರಗಿಯಲ್ಲಿ ಶ್ರೀರಾಮ ಸೇನೆ ರಾಷ್ಟ್ರೀಯ ಗೌರವಾಧ್ಯಕ್ಷ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಉನ್ನತ ಮಟ್ಟದ ತನಿಖೆಗೆ ಪೊಲೀಸ್ ಮಹಾನಿರ್ದೇಶಕರಿಗೆ ಸಿದ್ದಲಿಂಗಸ್ವಾಮಿ ಪತ್ರವನ್ನು ಬರೆದಿದ್ದಾರೆ. ಎರಡು ದಿನಗಳ ಹಿಂದೆ ಪ್ರಮೋದ್ ಮುತಾಲಿಕ್ ಅವರು ಬಂದಾಗ ಸಂಗಮೇಶ್ ಪಾಟೀಲ್ ಮನೆಗೆ ಹೋಗಿದ್ವಿ. ಸಂಗಮೇಶ್ ಪಾಟೀಲ್ ಅವರ ಕುಟುಂಬಸ್ಥರಿಗೆ ಧೈರ್ಯ ಹೇಳೋಕ್ ಹೋದಾಗ ವಿಷಯ ಗೊತ್ತಾಗಿದೆ. ಸಿದ್ದಲಿಂಗ ಸ್ವಾಮೀಜಿಯವರು ಹೇಳಿದಂತೆ ಮಾಡಿದ್ದೇನೆ ಅಂತ ಒಪ್ಪಿಕೋ ಅಂತೇಳಿ ಒತ್ತಡವನ್ನು ಹಾಕಿದ್ದಾರೆ. ಸಿದ್ದಲಿಂಗ ಸ್ವಾಮಿ ಹೆಸರು ಹೇಳಿ ಸೈಡ್ ಆಗು, ಅವರನ್ನ ಬಂಧಿಸಿ ನಿನ್ನ ಬಿಡುತ್ತೇವೆ ಅಂತ ಪೊಲೀಸರು ಬೆದರಿಕೆಯನ್ನ ಹಾಕಿದ್ದಾರೆ ಎನ್ನುವುದಾಗಿ ಇಲ್ಲಿ ಗೊತ್ತಾಗ್ತಾ ಇದೆ. ಕಲಬುರಗಿಯಲ್ಲಿ ಶ್ರೀರಾಮ ಸೇನೆ ರಾಷ್ಟ್ರೀಯ ಗೌರವಾಧ್ಯಕ್ಷರು ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಸಿಪಿ ರಾಜಣ್ಣ ನನ್ನ ಮೇಲೆ ಒತ್ತಡವನ್ನ ಹಾಕಿದ್ದಾರೆ ಎನ್ನುವಂತ ಆರೋಪ ಇದು.
ಆದಂತಹ ಡಾಕ್ಟರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಅವಮಾನ ಆದಂತಹ ಪ್ರಕರಣ ತಮಗೆಲ್ಲ ಗೊತ್ತಿದೆ. ಅದಾದ ಎರಡು ದಿವಸಕ್ಕೆ ಅಂದ್ರೆ ಇಪ್ಪತ್ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಗಮೇಶ್ ಮಾಲಿ ಪಾಟೀಲ್ ಅನ್ನುವಂತಹ ವ್ಯಕ್ತಿಯನ್ನ ಕಲಬುರ್ಗಿ ನಗರ ಪೊಲೀಸ್, ಯೂನಿವರ್ಸಿಟಿ ಪೊಲೀಸ್ ಅವರನ್ನ ಬಂಧಿಸ್ತದೆ, ವಿಚಾರಣೆಗಂತ ಕರ್ಕೊಂಡು ಹೋಗ್ತಾರೆ. ಅದೇ ಇಪ್ಪತ್ತೆರಡು ಅವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆದಂತಹ ದಿನ. ಆ ಉದ್ಘಾಟನೆಯ ನಿಮಿತ್ತವಾಗಿ ಕಲಬುರ್ಗಿಯ ರಾಮತೀರ್ಥದಲ್ಲಿ ಒಂದು ದೀಪೋತ್ಸವ ಅನ್ನುವ ಕಾರ್ಯಕ್ರಮವನ್ನ ನಮ್ಮ ಸಂಘಟನೆಯಿಂದ ಮತ್ತು ಆ ಬಡಾವಣೆಯ ಸಾರ್ವಜನಿಕರಿಂದ ಹಮ್ಮಿಕೊಂಡಿತ್ತು. ಅಲ್ಲಿ ರಾತ್ರಿ ಒಂಬತ್ತು ಗಂಟೆವರೆಗೂ ನಾನು ಇದ್ದು ಅಲ್ಲಿಂದ ನೇರವಾಗಿ ನಮ್ಮ ಗ್ರಾಮಕ್ಕೆ ಆಂದೋಲನಕ್ಕೆ ಹೋಗಿದ್ದೆ. ಇಪ್ಪತ್ನಾಲ್ಕನೇ ತಾರೀಕು ಸಂಗಮೇಶ್ ಮಾಲಿ ಪಾಟೀಲ್ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದ ಮೇಲೆ ಅಲ್ಲಿವರೆಗೂ ಅಲ್ಲಿವರೆಗೂ ಅಂದ್ರೆ ಮೊನ್ನೆ ಇಪ್ಪತ್ತೆಂಟನೇ ತಾರೀಕಿನವರೆಗೂ ಆ ಸಂಗಮೇಶ್ ಪಾಟೀಲ್ ಯಾರು ಅನ್ನುವಂಥದ್ದು ನನಗೆ ಗೊತ್ತಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.